ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಮಧ್ಯದಲ್ಲಿ ಸುಮಾರು ಮುನ್ನೂರು ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ ಕೆ ಜಿ ಎಫ್ ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಬಹಳ ಹತ್ರ ಇರುವಂಥದ್ದು, ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರು ಮಾತಾಡಿದ್ವಿ. ಇದು ಒಂಥರ ಒಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ.
ಕೊಟ್ಟಣ ಲೋಗ.
ಈಗ ಬ್ಯಾಂಗ್ಳೂರಲ್ಲಿ ಎಲ್ ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟಿ ಇದೆ, ಒಳ್ಳೆ ಫಾರಿನ್ ಥರ ಇರ್ತದೆ. ಅದು ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರುವಂಥದ್ದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ ಕೆ ಜಿ ಎಫ್ ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಏನ್ ಸ್ಥಳ ಗುರುತಿಸಿದ್ರು, ಏನ್ ಮಾಡಿದ್ರು?
ಇಲ್ಲ, ಸ್ಥಳ ಗುರುತಿಸಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು. ನಮ್ಮ ಒಂದು ವರ್ಷಕ್ಕೆ ಮುಂಚೆನೇ ನಮ್ಮ ಅರ್ಬನ್ ಡೆವಲಪ್ಮೆಂಟಿಗೆ ಬಂತು. ಮುಂಚೆ ಬಿ ಎಮ್ ಎಲ್ ಜಾಗ ಸಾವಿರ ಎಕರೆ, ಒಂಬೈನೂರು ಎಕರೆ ಅವ್ರು ವಾಪಸ್ ನಮ್ಗೆ ಕೊಡಬೇಕಾಗಿತ್ತು. ಆರುನೂರು ಎಕರೆ, ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ಕೆ I D ಬಿಗೆ ಒಂದು ಸಿಕ್ಸ್ ಏಯ್ಟಿ ಏಯ್ಟು ಮತ್ತು ನಮಗೊಂದು ಮುನ್ನೂರು, ಒಟ್ಟಾರೆ ಸಾವಿರ ಎಕರೆ ಇತ್ತು. ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು, ನಮ್ಮದೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್, ಕನಸಿನ ಪ್ರಾಜೆಕ್ಟ್.